Siddaramaiah ನವರು ಮಾತಾಡ್ತಾ ಇದ್ದಾರೆ, ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದಾರೆ. ಅವರ ಟೈಮ್ ಇದು. ಇದು ಅಹಿಂದ ಗೆಲುವ, OBC ಮತಗಳ ಗೆಲುವ, Siddaramaiah ನವರ ಗೆಲುವ ಅಂತ ಬಂದಾಗ ಇಲ್ಲ, ಇದು ಕಾಂಗ್ರೆಸ್ನ ಗೆಲುವು, ಕಾಂಗ್ರೆಸ್ ಸರ್ಕಾರದ ಗೆಲುವು. ಈ ಕ್ರೆಡಿಟನ್ನು ನಾನೊಬ್ಬನೇ ತಗೊಳ್ಳೋಕೆ ಬಯಸಲ್ಲ. ಬಹುತೇಕ ಅಪಪ್ರಚಾರಗಳು ನಮ್ಮ ಸರ್ಕಾರದ ವಿರುದ್ಧ ಆಯಿತು. ಅನ್ನ ಕೊಟ್ಟಿದ್ದೀವಿ, ಇನ್ನೊಂದು ಕಡೆಯಲ್ಲಿ ಮಹಿಳೆಗೆ ಪ್ರಯಾಣದ್ದು, ಆನಂತರದ 2000 ರೂಪಾಯಿ ದುಡ್ಡಿಗೆ ಹಾಕುವಂಥದ್ದು, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಎಷ್ಟೊಂದು ಅಪಪ್ರಚಾರ ಮಾಡ್ತೀರಿ. ಆದರೆ ಅದನ್ನು ತಗೊಂಡವ್ರು ಇರ್ತಾರಲ್ಲ, 1.5 ವರ್ಷದಿಂದ ನಾವು ಕೊಡ್ತಾ ಇದ್ದೀವಿ, ತಗೊಂಡವ್ರು ಇರ್ತಾರಲ್ಲ, ಆ ಜನಗಳಿಗೆ ನಾವೇನು ಮಾಡಿದ್ದೀವಿ ಅಂತ ಗೊತ್ತಿರುತ್ತೆ. ಈ ಥರ ಫಾಲ್ಸ್ ನರೇಟಿವ್ಗಳಿಗೆ ಜನ ಸೊಪ್ಪು ಹಾಕಲ್ಲ, ಜನ ಒಪ್ಕೊಳ್ಳಲ್ಲ ಅನ್ನೋದಕ್ಕೆ ಈ ಎಲೆಕ್ಷನ್ ಫಲಿತಾಂಶ ಒಂದು ಉತ್ತರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕ ರಿಸಲ್ಟಿಂದ ಕಾಂಗ್ರೆಸ್ ಮತ್ತಷ್ಟು ಸ್ಟ್ರಾಂಗ್ ಆಯಿತಾ ಅಂತ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ. ವಿವಾದಗಳಿಂದ ಸೋಲುತ್ತೆ ಸೋಲುತ್ತೆ ಎನ್ನುವ ಲೆಕ್ಕಾಚಾರವೇ ಸಂಪೂರ್ಣ ಉಲ್ಟಾ ಆಗಿಬಿಟ್ಟಿದೆ. ಪ್ರತಿಪಕ್ಷಗಳ ಪಾದಯಾತ್ರೆಗೋ, ಫ್ರೀಡಂ ಪಾರ್ಕ್ನ ಪ್ರತಿಭಟನೆಗಳಿಗೋ, ಕೆಲವು ಜಾಥಾಗಳಿಗೋ ಈ ಒಂದು ಚುನಾವಣೆಯಲ್ಲಿ ಉತ್ತರ ಪ್ರತಿಪಕ್ಷಗಳಂದುಕೊಂಡಂತೆ ಸಿಕ್ಕಿಲ್ಲ. ಜಾಥಾಗೂ ಸಿಕ್ಕಲಿಲ್ಲ, ಪಾದಯಾತ್ರೆಗೂ ಸಿಕ್ಕಲಿಲ್ಲ, ಪ್ರತಿಭಟನೆಗೂ ಸಿಕ್ಕಿಲ್ಲ. ಅಥವಾ the so called election narrative, ಬಿಜೆಪಿಯ ಎಲೆಕ್ಷನ್ ನರೇಟಿವ್ ಇಲ್ಲಿ ಉಲ್ಟಾ ಪಲ್ಟಾ ಆಯಿತು. ಏನ ನರೇಟಿವ್ ಅಂತ ಹೇಳಿದ್ರೆ, ವಕ್ಫ್ ವಿಚಾರ ಆಗಲಿ ಅಥವಾ ಮುಡಾದ ಅವರ ಲೆಕ್ಕಾಚಾರ ಆಗಲಿ, ಮುಡಾದಲ್ಲಿ ಏನು ನಡೆದಿಲ್ವಾ, ನಾವ್ಯಾರಲ್ಲ ಅದನ್ನು ಹೇಳೋಕ್ಕೆ, ನ್ಯಾಯಾಲಯ ಇದೆ, ಅದಕ್ಕೆ ಅವರು ಮಾತಾಡಲಿ. ವಾಲ್ಮೀಕಿ ನಾವ್ಯಾರಾದರೂ ಅದ್ರ ತೀರ್ಮಾನ ಮಾಡ್ತಾ ಇದ್ದೀವಾ? ಇಲ್ಲ. ಆದರೆ ಇದೊಂದು ಭಾಗ ಆಯಿತು. ಈ ಗ್ಯಾರಂಟಿಗಳು ಅನ್ನೋ ವಿಚಾರ ಇತ್ತಲ್ಲ, ಈ ಗ್ಯಾರಂಟಿ ವಿಚಾರ ಬಹುಶಃ ಇಂಥ ಎಲ್ಲ ಪ್ರಶ್ನೆಗಳಿಗೆ ಬೇರೆದ್ದೇ ಆದಂಥ ಲೆಕ್ಕಾಚಾರದಲ್ಲಿ ಉತ್ತರವನ್ನು ಕೊಟ್ಟುಬಿಟ್ಟಿದೆ. ಬೇರೆದೇ ಲೆಕ್ಕಾಚಾರದಲ್ಲಿ ಉತ್ತರ ಕೊಟ್ಟುಬಿಟ್ಟಿದೆ. ವಕ್ಫ್ ಅಂತ ಬಂದಾಗ ಸಮಸ್ಯೆಗಳು ಬೇರೆ, ಅಪರಾಧಗಳು ಬೇರೆ. ಸಮಸ್ಯೆನ ಯಾವತ್ತೂ ಅಪರಾಧ ಥರ ಯಾರೂ ಬಿಂಬಿಸಬಾರದು. ಪ್ರಾಬ್ಲಮ್ ಆಯಿತಾ, ಕೆಲವು ಪೇಪರ್ಗಳಲ್ಲಿ ಆ ಥರ ಬಂದಿದೆಯಾ, ಅದ್ರ ಮೇಲೆ ಕ್ರಮನೂ ತಗೊಂಡು ಒಕ್ಕಲೆಬ್ಬಿಸಿದ್ರ ಅಂತ ಒಂದು ಲೆಕ್ಕಾಚಾರ ಹಾಕ್ಕೊಳ್ಬೇಕು. ಎಸ್, ಇದು ಬಹಳ ಇಂಪಾರ್ಟೆಂಟು. ಪ್ರಾಬ್ಲಮ್ ಇದೇ ಕಾರ್ಡ್ಗಳನ್ನು ಡಿಲೀಟ್ ಮಾಡಿರ್ತಕ್ಕಂಥ ವಿಚಾರ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿಬಿಟ್ರು ವಿಚಾರ ಇತ್ತಲ್ಲ. ಕೇಂದ್ರ 5.80 ಕೋಟಿ, 5 ಕೋಟಿ 80 ಲಕ್ಷ ಕಾರ್ಡ್ಗಳನ್ನು, ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿದಪ್ಪ ಕೇಂದ್ರ. ಕರ್ನಾಟಕದಲ್ಲಿ 14 ಲಕ್ಷ ಕಾರ್ಡ್ ರದ್ದಾಗಿರಬಹುದು. ರದ್ದಿನ ಪರ್ಪಸ್ ಏನು? APL ಅಂತ ಮಾಡತಕ್ಕಂಥ ಉದ್ದೇಶ ಏನು? ಯಾರ ಸೂಚನೆಯ ಮೇರೆಗೆ ರಾಜ್ಯ ಈ ಕೆಲಸವನ್ನು ಮಾಡಿದೆ? ಕೇಂದ್ರದ್ದೇ ಮಾರ್ಗಸೂಚಿಗಳಿದೆ. ಗೌರ್ಮೆಂಟ್ ಎಂಪ್ಲಾಯೀಸ್ ಕೊಡಬೇಡಿ, ನಿಗಮ ಮಂಡಳಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕೊಡಬೇಡಿ, ಆದಾಯ ತೆರಿಗೆ ಕಟ್ಟೋರು ಕೊಡಬೇಡಿ, ಕೇಂದ್ರವೇ ರೂಲ್ಸ್, ಕಾರಿರೋರು ಕೊಡಬೇಡಿ, ಸ್ವಂತ ಮನೆಗಳಿರೋರು ಕೊಡಬೇಡಿ. ಈ ಲೆಕ್ಕಾಚಾರ ಕೇಂದ್ರನೇ ಸೂತ್ರ ಹಾಕಿ ಅದ್ರ ಪ್ರಕಾರ ರಾಜ್ಯ ನಡ್ಕೊಂಡಾಗ ಇವರು ಅನ್ನ ಕಿತ್ತುಬಿಟ್ರು, ಇವರು ಅನ್ನರಾಮಯ್ಯ ಅಲ್ಲ ಕನ್ನರಾಮಯ್ಯ ಅಂತೆಲ್ಲ ಮಾತನಾಡಿದಾಗ Siddaramaiah ಹೇಳ್ತಾ ಇದ್ರಲ್ಲ ಈಗ, ಅದು ಪಾಪಿಗಳು ಮೋಸ ಮಾಡಿದ್ದಾರೆ, ಕನ್ನರಾಮಯ್ಯ, ಈ ಥರ ಎಲ್ಲ ಮಾತಾಡಿದಾಗ ಇದೆಲ್ಲವಕ್ಕೂ ಕೂಡ ಇಲ್ಲಿ ಮತದಾರ ಉತ್ತರ ಕೊಟ್ಟಿದ್ದಾನ?
ಅಲ್ಟಿಮೇಟ್ಲಿ ನಮಗೆ ಬೆಲೆ ಏರಿಕೆ ಕಾಲದಲ್ಲಿ, ಕಷ್ಟ ಕಾಲದಲ್ಲಿ ನಮಗೆ ನಿಮ್ಮ ಸರ್ಕಾರ ಕೊಟ್ಟಂತಹ ನೆರವು ಬಹಳಷ್ಟು ಪ್ರಯೋಜನಕಾರಿಯಾಯಿತು. ಆ ಒಂದು ಋಣವನ್ನು ಜನ ಮರ್ತಿಲ್ಲ ಅಂತ ಆಯ್ತು ಅಲ್ಲಿಗೆ. ಇಷ್ಟೇ ಇದು ವಿಚಾರ. ಮುಡಾ, ವಕ್ಫ್, ವಾಲ್ಮೀಕಿ ಹಗರಣ ಆರೋಪದಿಂದ ಡ್ಯಾಮೇಜ್ ಆಗಿಬಿಡುತ್ತೆ. ಈ ಸಲ ಎಲ್ಲೇ ಏನೇ ತೀರ್ಮಾನ ಬಂದರೂ ಈ ಸರ್ಕಾರ ನೈತಿಕವಾಗಿ ಮುಂದುವರಿಯೋದಕ್ಕೆ, ಅಧಿಕಾರದಲ್ಲಿ ಇರೋದಕ್ಕೆ ಇವರು ಅರ್ಹರಲ್ಲ. ಇದೇ ಸಂದೇಶ ಪಾಸಾಗ್ತಾ ಇತ್ತು ಬಿಫೋರ್ ಎಲೆಕ್ಷನ್. ಈ ಸರ್ಕಾರ, ಈ ಪಕ್ಷದ ಸರ್ಕಾರ ಎಲ್ಲೇ ಇವರು ಸೋತರು, ಒಂದೇ ಒಂದು ಸ್ಥಾನದಲ್ಲಿ ಸೋತರು ಕೂಡ ನೈತಿಕವಾಗಿ ಇವರು ಮುಂದುವರಿಬಾರದು ಕಾಂಗ್ರೆಸ್ ಸರ್ಕಾರ, ಈ ಮತ್ತೆ ಪ್ರತಿಪಕ್ಷಗಳು ಹೇಳ್ತಾ ಇದ್ವು. ನವೆಂಬರ್ಗೆ siddaramaiah ರಾಜೀನಾಮೆ ಕೊಟ್ಟುಬಿಡ್ತಾರೆ, ಅವರಿರಲ್ಲ, ನಾವು ರಾಜೀನಾಮೆ ಕೊಡಿಸ್ತೀವಿ ನೋಡಿ, ಹೋರಾಟ ಮಾಡ್ತಾ ಇದ್ದೀವಿ ನೋಡಿ, ನಾವು ಲೋಕಾಯುಕ್ತಕ್ಕೆ ಹಾಕಿದ್ದೀವಿ ನೋಡಿ, ಇಡಿಗೆ ಹೋಗಿದೆ ನೋಡಿ, CBIಯಿಂದನೂ ಆಗಬೇಕು ನೋಡಿ, ಇಷ್ಟೆಲ್ಲ ಆದಮೇಲೆ ಇನ್ಯಾರಾದರೂ ಇರ್ತಾರ ಈ ಸ್ಥಾನದಲ್ಲೆಲ್ಲ ಹೇಳಲಾಗ್ತಾ ಇತ್ತಲ್ಲ. ಇದೆಲ್ಲವೂ ಒಬ್ಬ ಕಾಮನ್ ಮ್ಯಾನ್ಗೆ ಕನ್ವಿನ್ಸ್ ಆಗಿದ್ದಿದ್ರೆ ಮೂರು ಕಡೆಯಲ್ಲಿ ಇವ್ರು ಸೋಲ್ಬೇಕಾಗಿತ್ತು. ಆಗಲಿಲ್ಲ ಅದು. ಈಗ ಆಗಿಲ್ವಲ್ಲ, ಈಗ BJP ಏನು ಮಾಡುತ್ತೆ ಅಂತ ಸಹಜವಾಗಿಯೇ ಕಾಂಗ್ರೆಸ್ನವರು ಕೇಳ್ತಾ ಇರ್ತಕ್ಕಂಥ ಟೈಮ್ ಇದು. ಇದ್ಯಾವುದನ್ನು ಜನ ಪರಿಗಣಿಸಿಲ್ಲ ಎಂಬುದು ಒಂದು ಮಾತಿಂದ ಸ್ಪಷ್ಟವಾಗ್ತಾ ಇದೆ. ನಾನು ಹೇಳ್ತಿದ್ದೆ ಆಗಲೇ, ಸಮಸ್ಯೆ ಬರುವುದು ಬೇರೆ, ಪ್ರತಿ ಸರ್ಕಾರದಲ್ಲೂ ಸಮಸ್ಯೆ ಬರುತ್ತೆ, ಅಪರಾಧಗಳಾಗೋದು ಬೇರೆ. ಸಮಸ್ಯೆನೇ ಅಪರಾಧ ಅಂತ ಮಾಡೋದಿದೆಯಲ್ಲ, ಆ ಸಮಸ್ಯೆ ವಿಚಾರದಲ್ಲಿ ಆ ಸಮಸ್ಯೆಗೆ ಗಂಟು ಬಿದ್ದು ಕಟಿಬದ್ಧರಾಗಿ ನಾವು ಹೀಗೆ ಮಾಡ್ತೀವಿ, ಹೀಗೆ ನಡ್ಕೊಳ್ತೀವಿ ಅನ್ನೋದು ಅದು ಒಂಥರ ಧಾರ್ಷ್ಟ್ಯದ ವರ್ತನೆ ಆಗಿಬಿಡುತ್ತೆ. ಅದು ಮಾಡಬಾರ್ದು. ಈ ಗೆಲುವಿನಿಂದ ಒಂಥರ ಕಾಂಗ್ರೆಸ್ಗೆ ಬಲ ಬಂದಂತಾಗುತ್ತೆ. ಶಾಸಕರ ಸಂಖ್ಯೆ ಏರಿಕೆಯಿಂದ ವಿಧಾನಸಭೆಗೆ, ವಿಧಾನ ಪರಿಷತ್ಗೂ ಕೂಡ ಒಂದು ಆನೆ ಬಲ ಬರುತ್ತೆ. ಜೊತೆಗೆ ಜೊತೆಗೆ ಹೈಕಮಾಂಡ್ ಮಟ್ಟದಲ್ಲಿಯೂ ಕೂಡ siddaramaiah ನವರು ಇನ್ನಷ್ಟು ಶಕ್ತರಾಗ್ತಾರೆ. ಇನ್ನೊಂದು ಕಡೆ ನಾವು siddaramaiah ಅವರ ಪಾರ್ಟ್ ಅಂತ ಬಂದಾಗ ನೋಡಿ, ಈ ಒಂದು ಚುನಾವಣಾ ಗೆಲುವಿನಿಂದ siddaramaiah ಅವರ ವರ್ಚಸ್ಸು ಮತ್ತಷ್ಟು ಹೆಚ್ಚಳ ಆಗುತ್ತೆ. ಇವತ್ತು ಪ್ರೆಸ್ ಮೀಟಲ್ಲಿ ನೋಡಬಹುದು, siddaramaiah ಅವರಿಗೆ ಮಿನಿಮಮ್ 10ರಿಂದ 15 ವರ್ಷ ಹೆಂಗಾಗ್ಬಿಟ್ರು ಇವತ್ತು ಅವ್ರಿಗೆ. 10-15 ವರ್ಷಗಳ ಒಂದು ಯಂಗಾಗಿ siddaramaiah ಇವತ್ತು ಮಾತಾಡ್ತಾ ಇದ್ದಾರೆ ಇಲ್ಲಿ. ಏನಕ್ಕೆ ಹೇಳಿ, ಒಂದು ಗೆಲುವು, ಒಬ್ಬ ರಾಜಕಾರಣಿಗೆ ಒಂದು ಗೆಲುವು 10 ವರ್ಷ ಚಿಕ್ಕವರನ್ನಾಗಿ ಮಾಡುತ್ತವ್ರನ್ನ. ಇದು ಯಾವುದೇ ರಾಜಕಾರಣಿ ವಿಚಾರದಲ್ಲಿ ಚೆಕ್ ಮಾಡಿಕೊಂಡ್ರು ನಿಜ ಇದು. ಒಂದೇ ಒಂದು ಗೆಲುವು 10 ವರ್ಷ ಹೆಂಗೆ ಮಾಡಿಬಿಡುತ್ತೆ. ಒಬ್ಬ ಸಿನಿಮಾ ನಟನ ಒಂದು ಸಿನಿಮಾ 100 ಡೇಸ್ ಓಡ್ಬಿಡ್ತು ಅಂತ ಹೇಳಿದ್ರೆ 10 ವರ್ಷಗಳ ಕಾಲದ ಸಿನಿಮಾ ಜೀವನ ಕಟ್ಕೊಟ್ಬಿಡುತ್ತೆ ಅವನಿಗೆ. ನೀವು ಯಾವುದೇ ನಟ ಆಗಲಿ, ಯಾರೇ ನಟ ಆಗಿರಲಿ, ಅವತನ ಸಿನಿಮಾ ಒಂದು 100 ಡೇಸ್ ಆಗಿಬಿಡ್ತು ಅಂತ ಹೇಳಿದ್ರೆ, ಆ ಒಂದು ಮೆಗಾ ಹಿಟ್ ಆಗಿಬಿಡ್ತು ಅಂತ ಹೇಳಿದ್ರೆ ಮುಂದಿನ 10 ವರ್ಷಗಳಿಗೆ ಆ ಒಬ್ಬ ನಟನ ಬದುಕು ಚೆನ್ನಾಗಾಯಿತು ಅಂತ ಅರ್ಥ. ಒಬ್ಬ ರಾಜಕಾರಣಿಯೊಬ್ಬರಿಗೆ ಒಂದು ಮೇಜರ್ ಗೆಲುವಿದೆಯಲ್ಲ, 10 ವರ್ಷ ಅವ್ರನ್ನ ಹೆಂಗೆ ಮಾಡಿಬಿಡುತ್ತೆ. 75ರ ಆಸುಪಾಸಲ್ಲಿದ್ದಾಗ 65, 66 ಆಗ್ಬಿಡ್ತಾರೆ siddaramaiah ನವರು. ಅಷ್ಟು ಜೋರಾಗಿ ಗಡುಸಾಗಿ ಮಾತಾಡ್ತಾ ಇದ್ದಾರೆ ಇವತ್ತಿಗೆ. ವರ್ಚಸ್ಸು ಸಹಜವಾಗಿ ಹೆಚ್ಚಳ ಆಗ್ಬಿಡುತ್ತೆ. ತೂಗುಗತ್ತಿ ಏನು ಒಂದೊಂದ ಟಾರ್ಚರ್ ಅವ್ರಿಗೆ, ಅಥವಾ ಅವ್ರು ಸಿಕ್ಕಾಕೊಂಡ ಸುಳಿಗಳು. ಈ ಕಡೆ ಮುಡ ಅಂದರು, ವಕ್ಫ್ ಅಂದರು, ವಾಲ್ಮೀಕಿ ಅಂದರು. ವಾಲ್ಮೀಕಿಗೂ siddaramaiah ನವರೇ ಕಾರಣ, ಈ ಕಡೆ ವಕ್ಫ್ಗೂ siddaramaiah ನವರೇ ಕಾರಣ, ಈ ಕಡೆ ಮುಡಾಂದ್ರೂ ಇವರೇ ಕಾರಣ, ಇವ್ರು ರಾಜೀನಾಮೆ ರಾಜೀನಾಮೆ ಡೆಲ್ಲಿಯವರು ಕೇಳಿಸೋರ್ಗೂ ಆದರೂ ಕೂಡ ಏನೂ ಆಗಲಿಲ್ವಲ್ಲ. ರಾಜ್ಯ ಮಟ್ಟದಲ್ಲಿ CM powerful ಅನ್ನೋ ಮಾತು ಸಂದೇಶ ಜೋರಾಗಿ ಹೋಯ್ತಿವತ್ತು. DK Shivakumar ಅಧ್ಯಕ್ಷತೆಗೆ ಮತ್ತಷ್ಟು ಬಲ ಬಂತು ಅಂತ. KPCC ಅಧ್ಯಕ್ಷರು DK ಶಿವಕುಮಾರೇ ಅಲ್ವೇ? ಯಾರೋ ಮಾತಾಡ್ತಾ ಇದ್ರು, ಈ ಚನ್ನಪಟ್ಟಣ ಅಂತ ಕ್ಷೇತ್ರ ಬಂದಾಗ ಇದೇ siddaramaiah ನವರು ಜಮೀರ್ ಅಹಮದ್ ಖಾನ್ ಅವರ ಹೆಗಲ ಮೇಲೆ ಗುರಿ ಇಟ್ಬಿಟ್ಟು ಹೊಡೆದ್ಬಿಟ್ರು ಕುಮಾರಸ್ವಾಮಿ ಅವ್ರಿಗೆ. ಹೊಡೆದಿದ್ದು ಕುಮಾರಸ್ವಾಮಿ ಅವ್ರ ಕಡೆಗೆ ಇದ್ರೂ ಈ ಗುಂಡು ಡಬಲ್ ಬ್ಯಾರಲ್ ಗನ್ನಿದು ಪಕ್ಕದಲ್ಲೇ DK Shivakumar ನಿಂತಿದ್ರು, ಅವ್ರಿಗೂ ಹೊಡೆದು ಬಿಡ್ತಿದ್ವು ಅಂತ ಮಾತಾಡ್ತಾ ಇದ್ರು. ಅಂದರೆ ಜಮೀರ್ ಅವ್ರನ್ನ ಬಳಸ್ಕೊಂಡು ಇದೇ DKಶಿ ಅವ್ರನ್ನ ಹಣಿಯುವಂಥ ಪ್ರಯತ್ನದ ಭಾಗವಾಗಿ ಕಾಲಾ ಕುಮಾರಸ್ವಾಮಿ ಅಂತ ಹೇಳಿಸ್ಬಿಟ್ರು ಅಂತ. ನೋ, ಆಗ್ಲಿಲ್ವಲ್ಲ. DKಶಿನೂ ಗೆದ್ದುಕೊಂಡ್ರಲ್ಲಿ, ಈ ಕಡೆ siddaramaiah ನವರು ಕೂಡ ಗೆದ್ದಂಗಾಯ್ತು ಎಲ್ಲವನ್ನೂ ಕೂಡ. ಇವರು ಯಾರ ಹೆಗಲ ಮೇಲೂ ಯಾರೂ ಗನ್ನಿಟ್ಟಿರಲಿಲ್ಲ ಅಂತ ಆಯಿತು. ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕದ ಈ ಫಲಿತಾಂಶ ರಿಸಲ್ಟ್ ಮಾಡೇ ಮಾಡುತ್ತೆ. ಏನು ಸಂದೇಶ? ಏ ಬಿಡ್ರಿ, ಮೂರೇ ಮೂರು ಸೀಟು ಏನು ದೊಡ್ಡ ವಿಷಯನಾ? ನೋ, ಹಾಗಾಗಲ್ಲ ಇದು. ಈ 3 ಸೀಟ್ ಮೇಲೆ ಪ್ರತಿಪಕ್ಷಗಳು ಇಷ್ಟು ಮಾತಾಡಿದ್ದಕ್ಕೇ ಈ ಒಂದು ಕ್ರೆಡಿಟ್ ಅವರಿಗೆ ಜಾಸ್ತಿ ಹೋಗ್ತಿರೋದು ಅಂತ. ಪ್ರತಿಪಕ್ಷಗಳು ಇದೇ 3 ಸೀಟಿಗೆ ಸಂಬಂಧಪಟ್ಟಂತೆ ಎಷ್ಟು ಕಡಿಮೆ ಮಾತಾಡಿದ್ದಿದ್ರೆ ಅವರು ಅಷ್ಟೇ ಕ್ರೆಡಿಟ್ ಅವ್ರಿಗೆ ಸಿಗ್ತಾ ಇತ್ತು. ಹೆಚ್ಚೆಚ್ಚು ಮಾಡಿದಷ್ಟು ಕೂಡ ಅದು ಹೆಚ್ಚೆಚ್ಚು ಮಟ್ಟದಲ್ಲೇ ತಲುಪ್ತಾ ಇರುತ್ತೆ. ಗ್ಯಾರಂಟಿ ಫೇಲ್ಯೂರ್ ಆಗಿದೆ, ರಾಜ್ಯ ದಿವಾಳಿ ಆಗಿದೆ, ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ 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 ಎಲ್ಲ ಮಾತಾಡ್ತಾ ಇದ್ರಲ್ಲ, ಜನ ಅವರ ಪಾಲಿಗೆ ಏನು ಸಿಕ್ಕಿದೆಯೋ ಅದಕ್ಕೆ ಅವರು ತೃಪ್ತರಾಗಿದ್ದಾರೆ ಅಂತ ಇದರ ಅರ್ಥ. ಅಭಿವೃದ್ಧಿ ಆಗಿದೆಯಾ ಇಲ್ವಾ ಡಿಬೇಟಬಲ್, ಸರ್ಕಾರ ಡಿಬೇಟ್ ಮಾಡುತ್ತೆ ಅದ್ರ ಬಗ್ಗೆ. ಒಂದು ವೇಳೆ ಅಭಿವೃದ್ಧಿನೂ ಆಗಿಲ್ಲ, ಇವ್ರು ಏನೂ ಮಾಡಿಲ್ಲ, ಬರೀ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ, ಜನಗಳಿಗೆ ಏನೂ ಕೊಟ್ಟಿರಲಿಲ್ಲ ಅಂದರೆ ಅದು ಇನ್ನೊಂದು ಭಾಗ. ಅದು ಭ್ರಷ್ಟಾಚಾರವನ್ನು ಮಾಡಿಕೊಂಡು ಜನಗಳಿಗೆ ಏನೂ ಕೊಟ್ಟಿಲ್ಲದೆ ಇದ್ದಾಗ ಆಗ ಆ್ಯಂಟಿ ಇನ್ಕಂಬೆನ್ಸಿ ಶುರುವಾಗ್ಬಿಡುತ್ತೆ. ಸಹಜ. ಹಿಂದಿನ ಸರ್ಕಾರ ಭ್ರಷ್ಟಾಚಾರದ ಹಣೆಪಟ್ಟಿ ಹೊತ್ಕೊಂಡೇನೆ ಅಧಿಕಾರಕ್ಕೆ ಬರೋಕ್ಕಾಗಲಿಲ್ಲ, 66ಕ್ಕೆ ಅವ್ರನ್ನ ಇಳಿಸ್ಬಿಟ್ರು. ಇಲ್ಲಿ ಗ್ಯಾರಂಟಿ ಫೇಲ್ಯೂರ್, ಅಭಿವೃದ್ಧಿ ಆಗಿಲ್ಲ, ರಾಜ್ಯ ಸರ್ಕಾರ ದಿವಾಳಿ ಆಗಿಬಿಟ್ಟಿದೆ, ಇವ್ರ ಹತ್ರ ಹಣನೇ ಇಲ್ಲ, ಈ ಮಾತಿತ್ತಲ್ಲ, ಇದೇನು ನಡೆದಿಲ್ಲ ಇಲ್ಲಿ ಅಂತ ಒಂದು ಸಂದೇಶ ರವಾನೆ ಆಗ್ತಾ ಇದೆ. ಕರ್ನಾಟಕದ ಫಲಿತಾಂಶದ ಕಾರಣದಿಂದಾಗಿ ಇತರ ರಾಜ್ಯಗಳಿಗೆ ಪ್ರೇರಣೆ ಆಗುತ್ತೆ. ಕೈ ಗ್ಯಾರಂಟಿ ಘೋಷಣೆ ಮಾಡಿರುವ ರಾಜ್ಯಗಳಿಗೂ ಕೂಡ ಇದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಆರ್ಥಿಕ ದಿವಾಳಿ ಎನ್ನುವ ಆರೋಪಕ್ಕೆ ಇದು ತಕ್ಕ ಉತ್ತರ ಆಗಬಲ್ಲದು. ಇನ್ನೊಂದು ಕಡೆ ನಾವು ಚನ್ನಪಟ್ಟಣ ವಿಚಾರಕ್ಕೆ ಬರೋಣ. ಈಗ ಚನ್ನಪಟ್ಟಣ ಕೇಸು ನಾವು ಕನ್ಸಿಡರ್ ಮಾಡಿದ್ರೆ DK brothers ತಂತ್ರ ಇಲ್ಲಿ ವರ್ಕೌಟ್ ಆಗಿದೆ. ಉಪಸಮರವನ್ನು ಪ್ರತಿಷ್ಠೆಯಾಗಿ ಪರಿಗಣಿಸಿದ್ರು DK ಸಹೋದರರು. ಅಕಸ್ಮಾತ್ sanduru shiggavi ಗೆದ್ದುಕೊಂಡು ಚನ್ನಪಟ್ಟಣ ಸೋತುಬಿಟ್ಟಿದ್ದಿದ್ರೆ DK Shivakumar ಅವ್ರ ಮೇಲೆ ಮುಗಿ ಬೀಳೋದಕ್ಕೆ ಇದು ಒಂದು ಕಾರಣ ಆಗ್ತಾ ಇತ್ತು. ಏನ್ರಿ ಗೆಲ್ಲೇ ಇಲ್ಲ ಅಲ್ಲಿ DK Shivakumar ಅವರು, ಪ್ರತಿಷ್ಠೆ ಅಂದರು, ಹಾಗಂದ್ರು ಹೀಗಂದ್ರು, ಗೆಲ್ಲಿಲ್ವಲ್ಲ.
ಜೊತೆಗೆ ತನ್ನದೇ ಆಗಿರತಕ್ಕಂಥ ಹಿಡಿತವನ್ನು ಹೊಂದಿದ್ದಂತಹ cp yogeshwar, ಯೋಗೇಶ್ವರ್ನ ಕರ್ಕೊಂಡು ಬಂದ್ರಲ್ಲಪ್ಪ ಇವರು, ಇಲ್ಲಿ ಕ್ಯಾಂಡಿಡೇಟ್ ಗತಿ ಇರಲ್ಲ ಅಂತ ಗೆಲ್ಲಿಸ್ಬಿಟ್ರ ಇವರು. ಇದೇ ಮೊದಲಿಕೆ ಬರೋದು dk shivakumar ಅವ್ರಿಗೆ, ಇದೇ ಮೊದಲಿಕೆ. ಏನು ಕಾಂಗ್ರೆಸ್ಸಲ್ಲಿ ಕ್ಯಾಂಡಿಡೇಟ್ ಇರಲಿಲ್ವಾ? ಸುರೇಶ್ ಅವ್ರನ್ನ ನಿಲ್ಲಿಸ್ಬೇಕಾಗಿತ್ತು, ಇಲ್ಲ ಇವರೇ ನಿಂತ್ಕೋತೀನಿ ನಿಂತ್ಕೋತೀನಿ ಅಂತ ನಿಲ್ಲಿಸ್ಬೇಕಾಗಿತ್ತು. ಒಂದೇ ಬರ್ತವ್ಯವಲ್ಲೂ ಕೂಡ ಯೋಗೇಶ್ವರ್ ಅವ್ರನ್ನ ಸಕಾಲದಲ್ಲಿ ಕರ್ಕೊಂಡು ಬಂದರು. ಕೊನೆ ಕ್ಷಣದಲ್ಲಿ ಆಪರೇಷನ್ಗೊಳಗಾಗಿದ್ರು ಅವರು, ಕಾಂಗ್ರೆಸ್ಗೆ ಕರ್ಕೊಂಡು ಬಂದರು, ಟಿಕೆಟನ್ನು ಕೊಟ್ಟರು, ನಿಲ್ಲಿಸಿದ್ರು. ಭಗೀರಥ cp yogeshwar ಅಭಿವೃದ್ಧಿಗೆ ಆ ಕ್ಷೇತ್ರದ ಮತದಾರ ಕೈ ಹಿಡಿದಿದ್ದಾನೆ. ಕುಮಾರಸ್ವಾಮಿ ಅವರಂತ ಕುಮಾರಸ್ವಾಮಿ ಅವರು ಕ್ಷೇತ್ರ ಗೆದ್ದ ಮೇಲೆ ರಾಜೀನಾಮೆ ಕೊಟ್ಬಿಟ್ಟು ತಿರ್ಗಾ ಲೋಕಸಭೆಗೆ ಮಂಡ್ಯಕ್ಕೆ ಓಡ್ ಹೋದ್ರಲ್ಲ, ಆ ಮಂಡ್ಯಕ್ಕೆ ಅವ್ರು ಓಡ್ ಹೋಗ್ಬಿಟ್ರೆ ನಾವೇನು ಮಾಡೋಣ ಇಲ್ಲಿ, ನಾವು ಗೆಲ್ಸೋದು ಇದಕ್ಕ ಇವ್ರಿಗೆ ಅಂಥೇಳಿ ಮತದಾರ ಏನು ಮಾಡ್ದ, ಕುಮಾರಸ್ವಾಮಿ ಅವ್ರ ಮೇಲಿನ ಸಿಟ್ಟನ್ನು ನಿಖಿಲ್ ಮೇಲೆ ತೋರಿಸ್ಕೊಂಡ್ರು. ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಕ್ಷೇತ್ರದಲ್ಲಿ ನಿಖಿಲ್ ಓಡಾಟ ಮಾಡ್ತಾ ಇದ್ದಾರೆ. ಅಲ್ಪಸಂಖ್ಯಾತರ ಮತ ಸೆಳೆಯುವಲ್ಲಿ ಕಾಂಗ್ರೆಸ್ ಸಕ್ಸಸ್ ಆಯಿತು. ಯಾಕೋ ಜಮೀರ್ ಅವ್ರು ಕಾಣಿಸ್ತಾ ಇಲ್ಲ ಇವತ್ತೆಲ್ಲೂ ಕೂಡ. ಲಾಡ್ ಕಾಣಿಸ್ಕೊಂಡ್ರು, santhosh lad ಕಾಣಿಸಿದ್ರು, DKಶಿ ಅವರು ಕಾಣಿಸ್ಕೊಂಡ್ರು, siddaramaiah ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಇಲ್ಲಿವರೆಗೂ ಜಮೀರ್ ಅವರು ಕಾಣಿಸಿಲ್ಲ. ಅಲ್ಪಸಂಖ್ಯಾತರ ಮತವನ್ನು shiggavi ಇರಬಹುದು ಅಥವಾ ಚನ್ನಪಟ್ಟಣ ಇರಬಹುದು ಸೆಳೆಯುವಲ್ಲಿ ಜಮೀರ್ ಅಹಮದ್ ಪಾತ್ರವನ್ನು ಕಾಂಗ್ರೆಸ್ ಅಲ್ಲಗಳೆಯೋಕ್ಕಾಗಲ್ಲ. ಕ್ಷೇತ್ರದಲ್ಲಿ JDS ಪರವಾಗಿದ್ದಂಥ ಮುಸ್ಲಿಂ ಮತಗಳನ್ನು ಈ ಬಾರಿ ಕಾಂಗ್ರೆಸ್ ಪರ ಬರುವಂತೆ ಮಾಡುವಲ್ಲಿ ಜಮೀರ್ ಅಹಮದ್ ಖಾನ್ ಪಾತ್ರ ದೊಡ್ಡದು. NDA ಅಭ್ಯರ್ಥಿಯಾಗಿ ನಿಖಿಲ್ ಸ್ಪರ್ಧೆ ಮಾಡಿದ್ರಿಂದ ಮುಸ್ಲಿಂ ಮತ ಕಾಂಗ್ರೆಸ್ಗೆ ಇಲ್ಲಿ ಬಂದಿದೆ. JDS ಸಪರೇಟಾಗಿ ಸ್ಪರ್ಧೆ ಮಾಡೋದು ಬೇರೆ, BJP ಜೊತೆಯಲ್ಲಿ ಸ್ಪರ್ಧೆ ಮಾಡಿಕೊಂಡು ನಿಮಗೆಲ್ಲ ಗೊತ್ತಿರಲಿ, ಮಂಡ್ಯ ಅಂತ ಬಂದಾಗ ಕೇಸರಿ ಶಾಲುಗಳು ಅದಲು ಬದಲಾಗ್ಬಿಟ್ಟಿದ್ವು, ಅದಲು ಬದಲು. JDS ಅವ್ರ ಕೊರಳಲ್ಲಿ ಕೇಸರಿ ಶಾಲು, BJP ಅವ್ರ ಕೊರಳಲ್ಲಿ ಹಸಿರು ಶಾಲು, ಇವೆಲ್ಲ ಇದ್ವಲ್ಲ. ಬಟ್ ಇಲ್ಲಿ ಚನ್ನಪಟ್ಟಣದ ಇದು ವರ್ಕ್ ಆಗಿಲ್ಲ. ಮುಸ್ಲಿಂ ಮತಗಳು ಕಾಂಗ್ರೆಸ್ನ ಕೈ ಬಿಟ್ಟು ಹೋಗಿಲ್ಲ. ಜಮೀರ್ ಅಹಮದ್ ಪ್ರಚಾರದಿಂದ ಕಾಂಗ್ರೆಸ್ ಕಡೆಗೆ ಅಲ್ಪಸಂಖ್ಯಾತ ಮತಗಳು ವಾಲದವು. ಇದು ಕೂಡ ಚನ್ನಪಟ್ಟಣ ಅಂಡ್ shiggavi ವಿಚಾರದಲ್ಲೂ ಕೂಡ ನಿಜ ಆಯಿತು. ಚನ್ನಪಟ್ಟಣ ಮತ್ತು shiggavi ವಿಚಾರದಲ್ಲಿ ಕಾಂಗ್ರೆಸ್ಗೆ ಒಂದು ಪ್ಲಸ್ ಪಾಯಿಂಟ್ ಆಯಿತು. ಸಹಜವಾಗಿ ಈ ಕಡೆ ನಾವು ಚೆಕ್ ಮಾಡಿಕೊಂಡಾಗ ಲಾಡ್ ಆ ಕಡೆ ಬಳ್ಳಾರಿ ಅಂತ ಬಂದಾಗ ದೊಡ್ಡ ಪಾತ್ರ ಅವ್ರದ್ದು ಇತ್ತು. ಹಾಗಾಗಿ ಅವರು ಕೂಡ ಅಲ್ಲಿ ಗೆಲ್ಲಿಸ್ಕೊಂಡ್ರು.
ಸಮೀಕ್ಷೆ ಸುಳ್ಳಾಗ್ತದೆ. ಚುನಾವಣೆ ಸಮೀಕ್ಷೆಗಳ ಬಗ್ಗೆ ನನಗೆ ನಂಬಿಕೆ ಇಲ್ಲ. ಮಾಧ್ಯಮ, ಯಾಕೆಂದ್ರೆ ನಾವು ಮಾಡೋ ಸಿಸ್ಟಮೇ ಬೇರೆ ಒಬ್ಬ ರಾಜಕಾರಣಿಗಳಾಗಿ. ಈ ಮೂರು ಚುನಾವಣೆ ನಮ್ಮ ಗ್ಯಾರಂಟಿ ಮತ್ತು ಅಭಿವೃದ್ಧಿ ಇವೆರಡೇ ಬಹಳ ಮುಖ್ಯ. ಅನೇಕ ನಮ್ಮ ವಿರೋಧ ಪಕ್ಷದ ಸ್ನೇಹಿತರುಗಳ ಟೀಕೆಗಳನ್ನು ತಾವೆಲ್ಲ ಗಮನಿಸಿದ್ರಿ. ನಾನು ಹೇಳಿದ್ದೆ ಹಿಂದೆ, ಟೀಕೆಗಳು ಆಯ್ತದೆ. ಪಕ್ಷದ ಅಭ್ಯರ್ಥಿಗಳ ವಿರೋಧ ಪಕ್ಷಗಳ ಒಂದು ಗ್ಯಾರಂಟಿಗಳ ವಿರುದ್ಧ ಏನು ಪ್ರಹಾರ ಮಾಡ್ತಾ ಇದ್ರು, ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧ ಏನು ಆರೋಪಗಳನ್ನು ಮಾಡ್ತಾ ಇದ್ರು, ಅದಕ್ಕೆ ಕರ್ನಾಟಕದ ಮೂರು ಭಾಗದಿಂದ, ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಮತ್ತು ಹಳೆ ಮೈಸೂರು ಭಾಗ, ಈ ಮೂರು ಭಾಗಗಳಿಂದ ರಾಜ್ಯದ ಜನ ಸ್ಪಷ್ಟವಾದಂಥ ಸಂದೇಶವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕೊಡೋದ್ರ ಮುಖಾಂತರ, ಗೆಲುವನ್ನು ಕೊಡೋದ್ರ ಮುಖಾಂತರ ವಿರೋಧ ಪಕ್ಷಗಳಿಗೆ ನಿಮ್ಮ ಮಾಡ್ತಾ ಇರ್ತಕ್ಕಂಥ ಆರೋಪಗಳಾಗ್ಲಿ, ನೀವು ಈ ರೀತಿಯಾಗಿ ಸರ್ಕಾರ.